ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಜನ್ಮ ಜಾತಕದಲ್ಲಿ ಸೂರ್ಯ
ಎರಡನೇ ಮನೆಯಲ್ಲಿ ಇದ್ದರೆ, ಎರಡನೇ ಭಾವದಲ್ಲಿ ಮನೆಯಲ್ಲಿ ಇದ್ದರೆ ಯಾವ ರೀತಿಯ ಫಲಗಳನ್ನು ನಾವು ನಿರೀಕ್ಷಿಸಬಹುದು? ಸೂರ್ಯ ಅಂದರೆ ಏನು, ಎರಡನೇ ಮನೆ ಏನನ್ನು ಸೂಚಿಸುತ್ತೆ, ಇದನ್ನು ನಾವು ಬೇಸಿಕ್ಕಾಗಿ ಅರ್ಥ ಮಾಡಿಕೊಂಡ್ರೆ ಸೂರ್ಯ ಯಾವ ರೀತಿ ಫಲಗಳನ್ನು ಕೊಡ್ತಾನೆ ಅನ್ನೋದು. ಇನ್ನೊಂದೇನು ಅಂದರೆ, ಎರಡನೇ ಮನೆಯ ಕಸ್ಪಲ್ ಸಬ್ಲಾರ್ಡ್ KP ಜ್ಯೋತಿಷದ ಪ್ರಕಾರ ನೋಡಿದಾಗ ಇದು ಸಹ ಅನ್ವಯಿಸುತ್ತೆ. ನಾನು ಸುಮಾರು ಜಾತಕ ನೋಡಿದ್ದೀನಿ. ಎರಡನೇ ಮನೆಯಲ್ಲಿ ಸೂರ್ಯ ಇದ್ರೂ ಈ ನಾನು ಹೇಳುವಂತಹ ಏನು ನಾನು ಅದರ ಕ್ಯಾರೆಕ್ಟರ್ ಬಗ್ಗೆ ಗುಣಲಕ್ಷಣಗಳು ಏನು ಫಲಗಳನ್ನು ಹೇಳ್ತೀನೋ ಅದು ಸೆಕೆಂಡ್ ಕಸ್ಪಲ್ ಸಬ್ಲಾರ್ಡು ಸೂರ್ಯ ಆಗಿದ್ರೂ ಸಹ ಅನ್ವಯಿಸುತ್ತೆ. ಓಕೆ, ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ KP ಪ್ರಕಾರ ಹೋಗಿ ಸೆಕೆಂಡ್ ಕಸ್ಪಲ್ ಸಬ್ಲಾರ್ಡು ಯಾವ ಗ್ರಹ ಆಗಿದೆ ಅಂತ ನೋಡಿ, ಅದು ಸೂರ್ಯ ಆಗಿದ್ದರೆ ಮತ್ತು ಎರಡನೇ ಮನೆಯಲ್ಲಿ ಸೂರ್ಯ ಇದ್ರೂ ಸಹ ಅದು ಅನ್ವಯಿಸುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಈ ಎರಡರಲ್ಲೂ ಇದ್ರೂ ಅನ್ವಯಿಸುತ್ತೆ. ಸೊ ಏನು ಸೂರ್ಯ ಅಂದರೆ ಏನು ಮಾಡುತ್ತೆ? ದ್ವಿತೀಯ ಭಾವದಲ್ಲಿ ಸೂರ್ಯ ಇದ್ದರೆ ಏನು? ಎರಡನೇ ಮನೆ ಏನನ್ನು ಸೂಚಿಸುತ್ತೆ? ಧನ ಸಂಪತ್ತು, ಆಮೇಲೆ ವಾಕ್ಚಾತುರ್ಯನ ಹೇಳುತ್ತೆ, ಕುಟುಂಬದ ಬಗ್ಗೆ ಹೇಳುತ್ತೆ, ಮತ್ತು ಕುಟುಂಬದ ಕೆಲವೊಂದು ಸಂಸ್ಕಾರಗಳ ಬಗ್ಗೆ ತಿಳಿಸುತ್ತೆ. ಮತ್ತು ನಾವು ಯಾವ ರೀತಿ ಆಹಾರ, ನಮ್ಮ ಮಾತು, ನಮ್ಮ ಕಣ್ಣು, ನಮ್ಮ ಮುಖ, ನಮ್ಮ ಕಂಠ ಇವೆಲ್ಲ ಹೇಳುತ್ತೆ. ಮತ್ತು ಜೀವನದಲ್ಲಿ ಇರುವಂತಹ ಸಾಮರ್ಥ್ಯ, ನಮಗೆ ದೊರೆಯುವಂತಹ ಮೂಲಭೂತ ಸೌಕರ್ಯಗಳನ್ನು ಸೂಚಿಸುವಂತಹ ಭಾವ ಎರಡನೇ ಮನೆ. ಅದೇ ಪ್ರೈಮರಿ ಎಜುಕೇಷನ್ ಅಂತ ಹೇಳ್ತೀವಿ. LKG, UKG ಎಲ್ಲ ಏನು ಓದ್ತೀವಿ ನಾವು, ಇದೆಲ್ಲ ಎರಡನೇ ಮನೆಯಿಂದ ನೋಡುವಂಥದ್ದಾಗಿದೆ. ಸೊ ಈ ಭಾವದಲ್ಲಿ ಸೂರ್ಯ ಇರೋದ್ರಿಂದ ಸಾಮಾನ್ಯವಾಗಿ ಸೂರ್ಯ ಯಾವಾಗ್ಲೂ ಒಂದು ಬೆಂಕಿಯ ಜ್ವಾಲೆಯಲ್ಲಿ ಉರಿಯುತ್ತಿರುವಂತಹ ಒಂದು ಬೆಂಕಿಯ ಜ್ವಾಲೆ ಅದು ಸೂರ್ಯ. ಓಕೆ, ಸೂರ್ಯನ ಕ್ಯಾರೆಕ್ಟರ್ ಏನು ಅಂತಂದರೆ, ಸೂರ್ಯ ಬಂದು ಎರಡನೇ ಭಾವದಲ್ಲಿ ಕೂತ್ಕೊಂಡಾಗ ಆ ಕುಟುಂಬದ ಒಂದು ಸಪೋರ್ಟು ಇವರಿಗೆ ಸಿಗೋದಿಲ್ಲ. ಯಾಕೆಂದರೆ ಸೂರ್ಯ ತನ್ನ ಕರ್ತವ್ಯವನ್ನು ಪರಿಪಾಲನೆ ಮಾಡ್ತಾನೆ. ಸೂರ್ಯನ ಕ್ಯಾರೆಕ್ಟರ್ ಏನಪ್ಪ ಅಂತಂದರೆ, ಅವನು ಸಾಮಾಜಿಕವಾಗಿ ಅವನ ಫ್ರೆಂಡ್ ಸರ್ಕಲ್ ಆಗಿರ್ಬೋದು ಮತ್ತು ಸೋಷಿಯಲ್ ಆಗಿ ಅವನು ಯೋಚನೆ ಮಾಡ್ತಾನೆ. ಎಲ್ಲರಿಗೂ ಒಂದೇ ರೀತಿ ನೋಡಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಇರುತ್ತೆ. ಬಟ್ ಆದರೆ ಕುಟುಂಬದವರು ಆ ರೀತಿ ಅಲ್ಲ. ಸಮಾಜ ಉದ್ಧಾರ ಮಾಡೋಕ್ಕೆ ಹೋಗ್ತೀಯ, ಅವ್ರು ಉದ್ಧಾರ ಆಗಲಿ ಅಂತ ಅವ್ರಿಗೆ ಇವರಿಗೆಲ್ಲ ನಿನಗೆ ಹಣ ಕೊಡ್ತೀಯ, ಬೇರೆಯವ್ರಿಗೆ ಹಣ ಕೊಡ್ತೀಯ, ಎಲ್ಲರಿಗೆ ಕೊಡ್ತೀಯ, ಮನೆಯವರಿಗೆ ಅಷ್ಟು ನೀನು ನೆಗ್ಲೆಕ್ಟ್ ಮಾಡ್ತೀಯ, ಅಷ್ಟು ಕೇರಾಗಿ ನೋಡಲ್ಲ ಅನ್ನೋವಂಥ ಕಂಪ್ಲೇಂಟ್ಗಳು ಜಾಸ್ತಿ ಇರುತ್ತೆ ಎರಡನೇ ಮನೆಯಲ್ಲಿ ಸೂರ್ಯ ಇದ್ದರೆ. ಇನ್ನೊಂದು ಏನು ಅಂದರೆ, ಎರಡನೇ ಮನೆಯಲ್ಲಿ ಸೂರ್ಯ ಇರುವಂಥವ್ರು ಚಿಕ್ಕವರಿದ್ದಾಗಲೇ ಮನೆ ಬಿಟ್ಟು ಆಚೆ ಬಂದಿರ್ತಾರೆ. ಅವರು ವಿದ್ಯೆಯಿಂದ ಬಂದಿರ್ಬೋದು ಅಥವಾ ಎಜುಕೇಷನ್ ಹಾಸ್ಟ್ಲಿಗೆ ಹೋಗಿರ್ಬೋದು. ಕಾರಣಗಳು ತುಂಬ ಇದ್ದಾವೆ. ಬಟ್ ಆದರೆ ಚಿಕ್ಕವರಿಂದಾಗಲೇ ಅವರು ಮನೆ ಬಿಟ್ಟು ಆಚೆ ಬಂದಿರೋಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಸೂರ್ಯ ಎರಡನೇ ಭಾವದಲ್ಲಿದ್ದರೆ. ಮತ್ತು ಫ್ಯಾಮಿಲಿ ಸಪೋರ್ಟು ಅಷ್ಟಿರಲ್ಲ ಅವರಿಗೆ, ಕುಟುಂಬದ ಸಪೋರ್ಟು ಅಷ್ಟಿರಲ್ಲ. ಅಣ್ಣ ತಮ್ಮಂದರು ಆಗಿರ್ಬೋದು, ಈ ಥರ ಅವ್ರು ಏನು ಫ್ಯಾಮಿಲಿ ಕುಟುಂಬ ಅಂತ ಹೇಳ್ತೀರೋ ಅವರ ಸಪೋರ್ಟ್ ಇರೋಲ್ಲ. ಇವರ ಫೇಮ್ಗೆ, ಇವರ ಪರಿಶ್ರಮಕ್ಕೆ, ಇವ್ರು ಏನಾದರೂ ಒಂದು ಸಾಧಿಸಿದ್ದಾರೆ ಲೈಫಲ್ಲಿ, ಏನಾದರೂ ಒಂದು ಅಚೀವ್ ಮಾಡಿದ್ದಾರೆ ಅಂದರೆ ಅದಕ್ಕೆ ಕಾರಣ ಇವರೇ ಆಗಿರ್ತಾರೆ. ಇವರ ಗೌರವಕ್ಕೆ ಇವರೇ ಕಾರಣರು, ಬೇರೆ ಯಾರೂ ಕಾರಣರಾಗಿರಲ್ಲ. ಇವರು ಅಷ್ಟು ಕಷ್ಟಪಟ್ಟು ಎಲ್ಲ ರಿಸರ್ಚ್ ಮಾಡಿ ಎಲ್ಲ ರೀತಿಯ ಒಂದು ಕಷ್ಟಗಳನ್ನು ಎದುರಿಸಿ ಎಲ್ಲ ತಿಳ್ಕೊಂಡು ಇವರ ತಿಳುವಳಿಕೆಯಿಂದ, ಇವರ ಬುದ್ಧಿವಂತಿಕೆಯಿಂದ ಇವರು ಮೇಲಕ್ಕೆ ಬಂದಿರ್ತಾರೆ. ಏನಾದರೂ ಸಾಧನೆ ಮಾಡಿದ್ದಾರೆ, ಏನು ಹೆಸರು ಮಾಡಿದ್ದಾರೆ, ಏನಾದರೂ ಮಾಡಿದ್ದಾರೆ ಅಂತಂದರೆ ಅದಕ್ಕೆ ಕಾರಣರು ಇವರೇ ಆಗಿರ್ತಾರೆ. ಓಕೆ, ಹಾಗಾಗಿ ಯಾವ ಫ್ಯಾಮಿಲಿ ಸಪೋರ್ಟು, ಯಾರ ಫ್ರೆಂಡ್ಸ್ ಸಪೋರ್ಟು ಇವ್ರಿಗೆ ಇರೋದಿಲ್ಲ. ಇವರು ಓನ್ ಸ್ವಂತ ಪರಿಶ್ರಮದಿಂದ, ಸ್ವಂತ ಆಲೋಚನೆಯಿಂದ, ಸ್ವಂತ ಬುದ್ಧಿಶಕ್ತಿಯಿಂದ ಮುಂದೆ ಬಂದಿರ್ತಾರೆ. ಇದು ಸೂರ್ಯ ಎರಡನೇ ಭಾವದಲ್ಲಿದ್ದರೆ ಈ ರೀತಿ ಫಲವನ್ನು ಕೊಡುತ್ತೆ. ಆಮೇಲೆ ಸೂರ್ಯ ಅಂದರೆ ಫೇಮು ಅಂತ ಹೇಳ್ತೀವಿ, ಅಂದರೆ ಹೆಸರುವಾಸಿ ಅಂತ ಹೇಳ್ತೀವಿ. ಸೂರ್ಯ ಎರಡನೇ ಭಾವದಲ್ಲಿರೋದ್ರಿಂದ ಎಂಟನೇ ಮನೆಯನ್ನು ಅದು ಕನೆಕ್ಟ್ ಆಗುತ್ತೆ, ವೀಕ್ಷಣೆ ಮಾಡುತ್ತೆ. ಸೊ ಆ ಕಾರಣದಿಂದ ಇವರಿಗೆ ಅಕಾಲ್ಟ್ ಸೈನ್ಸು ಮತ್ತು ಸ್ಪಿರಿಚುವಲ್ ಕಡೆ, ಸ್ಪಿರಿಚುವಲ್ ಫೀಲ್ಡಲ್ಲಿ, ಜ್ಯೋತಿಷ್ಯದಲ್ಲಿ, ಇದರಲ್ಲಿ ತುಂಬ ಹೆಸರುವಾಸಿ ಆಗುವಂತಹ ಸಾಧ್ಯತೆ ಇರುತ್ತೆ ಈ ಒಂದು ಇದರಲ್ಲಿ ಇವರು. ಯಾಕೆಂದರೆ ನೇಮ್ ಆ್ಯಂಡ್ ಫೇಮ್ ಇದರಲ್ಲೇ ಸಿಗುತ್ತೆ ಇವರಿಗೆ. ಸೊ ಹಾಗಾಗಿ ನಿಮಗೆ ನೇಮ್ ಬೇಕು, ಫೇಮ್ ಬೇಕು, ಜೀವನದಲ್ಲಿ ಮುಂದೆ ಬರಬೇಕು, ಪ್ರಶಸ್ತಿ ಪುರಸ್ಕಾರಗಳು ಅಥವಾ ಮೇಯ್ನಾಗಿ ಹೆಸರು ಬೇಕು ನಿಮಗೆ, ನೇಮ್ ಆ್ಯಂಡ್ ಫೇಮ್ ನಿಮ್ಮ ಲೈಫಲ್ಲಿ ಆಗಬೇಕು ಅಂತಂದರೆ ನೀವು ಅಕಾಲ್ಟ್ ಸೈನ್ಸಲ್ಲಿ ಇರಬೇಕಾಗುತ್ತೆ. ಸ್ಪಿರಿಚುವಲ್ ಕಡೆ, ಆಧ್ಯಾತ್ಮಿಕ ಕಡೆ ಇದ್ದಾಗ ಇವರಿಗೆ ನೇಮ್ ಆ್ಯಂಡ್ ಫೇಮ್ ಸಿಗುವಂತಹ ಸಾಧ್ಯತೆ ಇರುತ್ತೆ. ಅಥವಾ ರಿಸರ್ಚ್ ಕಡೆ ಇದ್ದರೆ, ಯಾಕಂದರೆ ಎಂಟನೇ ಭಾವದ ಒಂದು ಏನು ಹೇಳ್ತೀವಿ ಅದರಲ್ಲೆಲ್ಲ ಎಂಟನೇ ಮನೆಗೆ ಸಂಬಂಧಪಟ್ಟ ಇದರಲ್ಲಿದ್ದಾಗ ಅವರಿಗೆ ಇದೆಲ್ಲ ಲಭಿಸುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನೊಂದು, ಎರಡನೇ ಭಾವದಲ್ಲಿ ಸೂರ್ಯ ಇದ್ದಾಗ, ಸೂರ್ಯ ಅಂದರೆ ಗೌರ್ಮೆಂಟ್ ಅಂತ ಹೇಳ್ತೀವಿ, ಸರ್ಕಾರದಿಂದ ಕೆಲವೊಂದು ಸೌಲಭ್ಯಗಳು ಇವರಿಗೆ ಸಿಗುವಂಥ ಸಾಧ್ಯತೆ ಇರುತ್ತೆ. ಅವರು ಚಿಕ್ಕವರಿದ್ದಾಗ ಆಗಿರ್ಬೋದು, ದೊಡ್ಡವರಾದ ಮೇಲೆ ಆಗಿರ್ಬೋದು, ಏನಾದರೂ ಅಂದರೆ ಸ್ಕೂಲ್ ಫೀಸು ಅಥವಾ ಈ ಡೊನೇಷನ್ ಆಗಿರ್ಬೋದು, ಅಥವಾ ಈ ಸ್ಕಾಲರ್ಶಿಪ್ ಅಂತ ಇರುತ್ತಲ್ಲ, ಇದೆಲ್ಲ ಸಿಗುವಂಥ ಸಾಧ್ಯತೆಗಳು ಇರುತ್ತೆ. ಅಥವಾ ಸರ್ಕಾರದಿಂದ ಏನಾದರೂ ಅವರಿಗೆ ಹಣದ ಸೌಲಭ್ಯಗಳು ಜೀವನದಲ್ಲಿ ಸಿಗುವಂತಹ ಸಾಧ್ಯತೆಗಳು ಕೂಡ ಇರುತ್ತವೆ ಅಂತ ಹೇಳ್ಬೋದು.
ಮತ್ತು ಎರಡನೇ ಭಾವ ಅನ್ನೋದು ವಾಕ್ಚಾತುರ್ಯ ಅಂತ ಹೇಳ್ತೀವಿ, ಮಾತಿನ ಮನೆ ಅದು. ಸೂರ್ಯ ಅಲ್ಲಿ ಕೂತ್ಕೊಂಡಾಗ ಇವರ ಮಾತು ತುಂಬ ತೂಕವಾಗಿರುತ್ತೆ. ಸುಮ್ಮನೆ ಸುಮ್ಮನೆ ಏನೇನೋ ಮಾತಾಡಲ್ಲ ಇವರು, ಬಾಯಿ ಬಂದಿಗೆ ಮಾತಾಡಲ್ಲ. ಮತ್ತು ಇವರ ಮಾತು ಸ್ಟ್ರೈಟ್ ಫಾರ್ವರ್ಡ್ ಆಗಿರುತ್ತೆ. ಒಂಥರ ಏನು ಹೇಳ್ತೀವಿ, ಮುಖಕ್ಕೆ ಹೊಡೆದಂಗೆ ಮಾತಾಡ್ತಾರೆ ಅಂತ ಹೇಳ್ತೀವಲ್ಲ, ಹಂಗೆ ಇದ್ದಿದ್ದಂಗೆ ಹೇಳ್ಬಿಡ್ತಾರೆ, ಸ್ಟ್ರೈಟಾಗಿ ಮಾತಾಡ್ತಾರೆ. ಮತ್ತು ಇವರ ಮಾತಲ್ಲಿ ತುಂಬ ತೂಕ ಇರುತ್ತೆ. ಓಕೆ, ಎರಡನೇ ಭಾವದಲ್ಲಿ ಸೂರ್ಯ ಇದ್ದರೆ ಈ ಥರ ಆಗುತ್ತೆ. ಮತ್ತು ಕೇಳೋರಿಗೆ ಇವ್ರು ಏನು ಹೇಳ್ತಾರೋ ಕೇಳಬೇಕು ಕೇಳಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಂದರೆ ಯಾವುದೋ ಒಂದು ವಿಷಯನ ಇವ್ರು ಏನು ಹೇಳ್ತಾರೆ ನೋಡೋಣ, ಇವರಿಂದ ಏನು ಬರುತ್ತೆ, ಇವ್ರ ಬಾಯಿಂದ ಏನು ಬರುತ್ತೆ, ಇದ್ರ ಬಗ್ಗೆ ಇವ್ರು ಏನು ಹೇಳ್ತಾರೆ ಅಂತ ವೆಯ್ಟ್ ಮಾಡೋರಾಗಿರ್ತಾರೆ ತುಂಬ ಜನ. ತುಂಬ ಜನ ಕೇಳೋವಂಥವ್ರಾಗಿರ್ತಾರೆ. ಓ, ಇವ್ರೇನು ಹೇಳ್ಬೋದು ಇದ್ರ ಬಗ್ಗೆ, ಈ ವಿಷಯದ ಬಗ್ಗೆ ಇವ್ರೇನು ಹೇಳ್ತಾರೆ ಅಂತ ತುಂಬ ಕಾಯುವಂಥವ್ರಾಗಿರ್ತಾರೆ. ಆ ಒಂದು ಮಾತಿನ ಒಂದು ಸಾಮರ್ಥ್ಯ ಇರುತ್ತೆ, ಮಾತಿನಲ್ಲಿ ಒಂದು ತೂಕದ ಪ್ರಭಾವ ಹೆಚ್ಚಾಗಿರುತ್ತೆ. ಮತ್ತು ಇತರರನ್ನು ಸೆಳೆಯುವಂತಹ ಮಾತುಗಳಾಗಿರ್ತವೆ, ವಶಪಡಿಸಿಕೊಳ್ಳುವಂತಹ ಶಕ್ತಿ ಮಾತಿನಿಂದ ಆಗುತ್ತೆ ಇವ್ರದ್ದು ಸೂರ್ಯ ಇದ್ದರೆ. ಆ ರೀತಿ ಸೂರ್ಯನ ಒಂದು ಪ್ರಭಾವ ಅದು. ಹಾಗಾಗಿ ಸೂರ್ಯ ಎರಡನೇ ಭಾವಕ್ಕೆ ಕನೆಕ್ಟ್ ಆಗಿದ್ದರೆ, ಅಂದರೆ ಕಸ್ಪಲ್ ಸಬ್ಲಾಡ್ ಎರಡನೇ ಮನೆ ಸೂರ್ಯ ಆಗಿದ್ದರೆ ಅಥವಾ ಎರಡನೇ ಭಾವದಲ್ಲಿ ಸೂರ್ಯ ಇದ್ರೂ, ಸೊ ಇವರು ಹೆಚ್ಚಾಗಿ ಸುಳ್ಳು ಹೇಳೋದು ಕಮ್ಮಿ. ಒಂದು ವೇಳೆ ಸುಳ್ಳು ಹೇಳಿದ್ರೂ ಅದೇ ನಿಜ ಆಗ್ಬಿಡುತ್ತೆ. ಅದೊಂದು ಇದು ಇವರಿಗೆ, ಅದೊಂದು ವರ ಅಂತ ಹೇಳ್ಬೋದು. ಏನಾದರೂ ಸುಳ್ಳು ಹೇಳ್ತಾರೆ ಅಂದ್ಕೊಳ್ಳಿ, ಯಾವುದಾದ್ರೂ ವಿಷಯದಲ್ಲಿ ಗೊತ್ತಿಲ್ಲದೇನೋ ಅಥವಾ ಏನೋ ಬಾಯಲ್ಲಿ ಬಂದ್ಬಿಡುತ್ತೆ ಆಟೋಮೆಟಿಕ್ಕಾಗಿ, ಏನಾದರೂ ಬಂದುಬಿಟ್ರೆ ಅದು ಆಟೋಮೆಟಿಕ್ಕಾಗಿ ಬಂದರೆ ಮಾತ್ರ ನಿಜ ಆಗುತ್ತೆ. ಸುಮ್ಮನೆ ಬೇಕಂತಲೇ ಸುಳ್ಳು ಹೇಳಿದ್ರೆ, ಬೇಕು ಬೇಕಂತಲೇ ಸುಳ್ಳು ಹೇಳಿದ್ರೆ ಅದಾಗೋದಿಲ್ಲ. ಗೊತ್ತಿಲ್ಲದೆ ಸುಳ್ಳು ಹೇಳೋದು ಅಥವಾ ಏನೋ ಒಂದು ಆಟೋಮೆಟಿಕ್ಕಾಗಿ ಸುಮ್ಮನೆ ಒಂದು ಬಂದುಬಿಟ್ರೆ, ಉದಾಹರಣೆಗೆ ಫ್ರೆಂಡ್ಸ್ ಜೊತೆ ಏನೋ ಕೆಲವೊಂದು ಕಿರಿಕ್ ಮಾಡಿಕೊಂಡು ಗಲಾಟೆ ಮಾಡ್ಕೊಂಡಿರ್ತಾರೆ, ಒಬ್ರನ್ನೊಬ್ಬರು ಹೊಡೆದಾಡ್ಕೊಂಡು ಬಿಡ್ತಾರೆ, ಸ್ವಲ್ಪ ಏಟಾಗ್ಬಿಡ್ತತೆ. ಏಟಾಗ್ಬಿಟ್ಟಾಗ ಏನು ಮಾಡ್ತಾರೆ, ಮನೆಗೆ ಹೋಗ್ತಾರೆ. ಅಪ್ಪ ಅಮ್ಮ ಏನೋ ಹಿಂಗಾಗಿದೆ, ಯಾಕೋ ಕೈ ಹಿಂಗಾಗಿದೆ, ಏನು ಹಿಂಗಾಗಿದೆ, ಏನಾಯಿತು, ಏನು ಮಾಡಿಕೊಂಡೆ ಅಂತ ಕೇಳ್ತಾರೆ. ಆವಾಗ ಬೈಕಲ್ಲಿ ಬಿದ್ದುಬಿಟ್ಟೆ ಅಮ್ಮ ಅಂತ ಹೇಳ್ತಾನೆ ಇವನು, ಬೈಕಲ್ಲಿ ಬಿದ್ದುಬಿಟ್ಟೆ ಅಂತ ಅಂತಾನೆ. ಆದರೆ ಆಗಿರೋದೇ ಬೇರೆ, ಇವನು ಹೇಳಿರೋದೇ ಬೇರೆ. ಗೊತ್ತಾಗ್ಬಿಟ್ರೆ ಎಲ್ಲಿ ಬೈತಾರೋ ಅಂತ ಒಂದು ಭಯದಿಂದ ಏನು ಸುಳ್ಳು ಹೇಳ್ತಾನೋ ಆ ಸುಳ್ಳು ನಿಜ ಆಗ್ಬಿಡುತ್ತೆ. ಸುಮ್ಮನೆ ಬೈಕಲ್ಲಿ ಬಿದ್ದೆ ಅಂತ ಹೇಳಿರ್ತಾರೆ, ಬಟ್ ಆದರೆ ಅದು ಕೆಲವೊಂದು ಅದು ಮುಂದೆ ಒಂದು ನಿಜವಾಗ್ಲೂ ಬೈಕಲ್ಲಿ ಬಿದ್ದುಬಿಡ್ತಾರೆ. ಸೊ ಆ ಥರ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಸೂರ್ಯ ಎರಡನೇ ಭಾವದಲ್ಲಿ ಇದ್ದಾಗ ಸುಳ್ಳು ಹೇಳಿದ್ರೂ ನಿಜ ಆಗೋ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಅದಕ್ಕೆ ಕೇರ್ಫುಲ್ಲಾಗಿ ನೀವು ಮಾತಾಡಬೇಕಾದ್ರೆ ನೀವು ಹೇಳ್ತಾ ಇರೋದು ಸುಳ್ಳ ನಿಜಾನ ಅಂತ ನೋಡ್ಬೇಕು. ಯಾಕಂದರೆ ಸೂರ್ಯ ಯಾವಾಗಲೂ ನಿಜವನ್ನೇ ಹೇಳುವಂಥದ್ದು ಆಗುತ್ತೆ. ನೀವು ಸುಳ್ಳು ಹೇಳಿದ್ರು ಅದು ನಿಜ ಮಾಡಿಸ್ಬಿಡ್ತಾನೆ ಸೂರ್ಯ. ಸೊ ಇದು ಅವರ ಜೀವನದಲ್ಲಿರುವಂತಹ ಒಂದು ಸೂರ್ಯನ ಪ್ರಭಾವ ಆಗಿರುತ್ತೆ. ಸೂರ್ಯ ಎರಡನೇ ಭಾವದಲ್ಲಿ ಇದ್ದಾಗ ತಂದೆಯಿಂದ ಬಂದಿರುವಂತಹ ಏನಾದರೂ ಉಡುಗೊರೆ, ಗಿಫ್ಟು ಇವ್ರ ಜೊತೇಲಿ ಇರುತ್ತೆ. ತಂದೆ ಅಂದರೆ ತುಂಬ ಪ್ರೀತಿ ಇವರಿಗೆ, ತಾಯಿಗಿಂತ ತಂದೆ ಅಂದರೆ ತುಂಬ ಪ್ರೀತಿ ಜಾಸ್ತಿ ಇರುತ್ತೆ ಸೂರ್ಯ ಎರಡನೇ ಭಾವದಲ್ಲಿದ್ದರೆ. ಒಂದೇನಪ್ಪ ಅಂದರೆ ಸೂರ್ಯ ಎರಡನೇ ಮನೆಗೆ ಕನೆಕ್ಟ್ ಆದಾಗ ಅದು 8 2 2 ಮಾರಕ ಸ್ಥಾನ 8 ಕನೆಕ್ಟ್ ಆದಾಗ ತಂದೆಯ ಆಯಸ್ಸು ಕಮ್ಮಿ ಇರುತ್ತೆ ಅಂತ ಸೂಚನೆ ಕೊಡುತ್ತೆ. ತಾಯಿಗಿಂತ ತಂದೆನೇ ಬೇಗ ಫೋಟೋ ಹಾಕಿರ್ತಾರೆ ಇವ್ರ ಮನೆಯಲ್ಲಿ. ಸೂರ್ಯ ಎರಡನೇ ಮನೆಯಲ್ಲಿ ಇದ್ದಾಗ, ಎರಡನೇ ಕಸ್ಪಲ್ ಸಬ್ಲಾರ್ಡ್ ಸೂರ್ಯ ಅದು ಆಗಿದ್ದಾಗ ಇವರ ಲೈಫ್ ಸ್ಟೈಲ್ ಹೇಗಿರುತ್ತೆ, ಆಹಾರ ಕ್ರಮ ಹೇಗಿರುತ್ತೆ ಅಂತ ನೋಡೋದಾದರೆ, ಇವರು ತುಂಬ ಖಾರದ ಪದಾರ್ಥಗಳನ್ನು ತುಂಬ ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಅಂದರೆ ಸ್ಪೈಸಿ ಫುಡ್ ತುಂಬ ಲೈಕ್ ಮಾಡ್ತಾರೆ, ತುಂಬ ತಿಂತಾರೆ, ಅದನ್ನೇ ಜಾಸ್ತಿ ಇಷ್ಟಪಡ್ತಾರೆ. ಮತ್ತು ಆಹಾರ ಬಿಸಿ ಬಿಸಿಯಾಗಿರಬೇಕು ಇವರಿಗೆ. ಓಕೆ, ಕೋಲ್ಡ್ ಆಗಿದ್ದರೆ ತಿನ್ನೋಕ್ಕೆ ಇಷ್ಟಪಡಲ್ಲ. ಏನೇ ಆದ್ರೂ ಟೈಮ್ ಟು ಟೈಮು ಬಿಸಿ ಬಿಸಿ ಆಗಿದ್ರೇ ತಿನ್ನೋದಕ್ಕೆ ಇಷ್ಟಪಡ್ತಾರೆ ಸೂರ್ಯ ಎರಡನೇ ಮನೆಯಲ್ಲಿದ್ದರೆ ಅಂತ ಹೇಳ್ಬೋದು. ಮತ್ತು ಸೂರ್ಯ ಎರಡನೇ ಮನೆಯಲ್ಲಿದ್ದಾಗ ಸ್ವಾಭಿಮಾನ, ಗೌರವ, ಪ್ರತಿಷ್ಠೆ, ಕುಟುಂಬದಲ್ಲಿ ಮಾನ್ಯತೆ ಅನ್ನೋದು ತುಂಬ ಇರುತ್ತೆ. ಆದರೆ ಸೂರ್ಯ, ಯಾಕೆಂದರೆ ನಾವು ಸೂರ್ಯನ ಕತೆ ಅಂತ ಓದಿದಾಗ ಸೂರ್ಯನ ಜೊತೆ ತನ್ನ ಹೆಂಡತಿಯಾದ ಛಾಯಾದೇವಿ ನೆರಳು ಅವನ ಜೊತೆ ಇರಲಿಲ್ಲ, ಬಿಟ್ಟು ಓಡೋಗ್ಬಿಟ್ಲು ಅಂತ ಕತೆ ಕೇಳ್ತೀವಿ. ಸೊ ಹಾಗಾಗಿ ಸೂರ್ಯನ ಜೊತೆ ಯಾರು ಇರೋದಕ್ಕೆ ಇಷ್ಟಪಡೋದಿಲ್ಲ. ಓಕೆ, ಅವನ ಒಂದು ಜ್ವಾಲೆ, ಅವನ ಒಂದು ಶಕ್ತಿ, ಅವನ ಒಂದು ಫೋರ್ಸ್ಗೆ, ಅವನ ಒಂದು ಸ್ಟ್ರೆಂತ್ಗೆ ಅಕ್ಕಪಕ್ಕದಲ್ಲಿರೋರಿಗೆ ಇರೋಕ್ಕಾಗಲ್ಲ, ಆ ಥರ ಇರ್ತಾರೆ. ಸೊ ಹಾಗಾಗಿ ಇವ್ರ ಜೊತೆ ಇರೋದಕ್ಕೆ ಸ್ವಲ್ಪ ಕಷ್ಟ. ಕುಟುಂಬದವರು ಬಿಟ್ಟು ಹೋಗ್ಬಿಡ್ತಾರೆ, ಕುಟುಂಬದವ್ರ ಜೊತೇಲಿರಲ್ಲ. ಸೊ ಹಾಗಾಗಿ ಇದೊಂದು ಇರುತ್ತೆ. ಮತ್ತು ಹಾಗೆ ಸೂರ್ಯ ಎರಡನೇ ಮನೇಲಿದ್ದಾಗ ಸ್ವಲ್ಪ ನೆಗೆಟಿವ್ ಏನಪ್ಪ, ನೆಗೆಟಿವ್ ಎಲ್ಲ ಏನಾಗುತ್ತೆ ಅಂತಂದರೆ ಇವರ ಮಾತುಗಳು ತುಂಬ ಕಟುವಾಗಿರುತ್ತೆ, ಅಥವಾ ಸ್ವಲ್ಪ ರ್ಯಾಶ್ ಆಗಿ ಮಾತಾಡ್ತಾರೆ, ಅಥವಾ ಕೆಲವೊಂದು ಸಲ ಕೇಳೋರಿಗೆ ಮುಜುಗರ ಆಗ್ಬೋದು, ಒಂದು ಉರಿಯೋ ಥರ ಮಾತಾಡೋಂಥದ್ದು, ಎದುರುಗಡೆ ಇರೋರಿಗೆ ಅದನ್ನು ಸಹಿಸ್ಕೊಳ್ಳೋಕೆ ಆಗದಿರೋಂತಹ ಮಾತುಗಳನ್ನು ಆಡ್ತಾರೆ. ಬೇಗನೆ ಕೋಪದ ಮಾತುಗಳಾಗಿರ್ತವೆ. ಕೋಪ ಬೇಗನೆ ಬರೋಂತಹ ಸಾಧ್ಯತೆ ಇರುತ್ತೆ, ಮಾತಲ್ಲಿ ಕೋಪ ಬೇಗ ಬರುತ್ತೆ ಅಂತ ಹೇಳ್ಬೋದು. ಮತ್ತು ಕೆಲವೊಂದು ನೆಗೆಟಿವ್ ಲ್ಯಾಂಗ್ವೇಜ್ನ ಬಳಸುವಂಥವ್ರಾಗಿರ್ತಾರೆ, ಅಷ್ಟೊಂದು ಇರುತ್ತೆ. ಸೊ ಆ ಎರಡನೇ ಮನೆಗೆ ಏನಾದರೂ ಗುರುವಿನ, ಅಂದರೆ ಸೂರ್ಯ ಗುರುವಿನ ನಕ್ಷತ್ರದಲ್ಲಿ ಕೂತ್ಕೊಂಡಾಗ, ಅಥವಾ ಸೂರ್ಯನಿಗೆ ಅಂದರೆ ಎರಡನೇ ಭಾವಕ್ಕೆ ಗುರುವಿನ ದೃಷ್ಟಿ ಇದ್ದಾಗ ಅದು ಅಷ್ಟು ಇರಲ್ಲ, ಕಂಟ್ರೋಲ್ ಆಗುತ್ತೆ. ಸೂರ್ಯ ಎರಡನೇ ಮನೆಯಲ್ಲಿದ್ದಾಗ ಇವರ ಮುಖ ಶೈನಾಗಿ ಕಾಣಿಸುತ್ತೆ, ಶೈನಾಗಿರ್ತಾರೆ, ಶೈನ್ ವ್ಯಾಲ್ಯೂ ಇರುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಸೂರ್ಯ ಯಾವಾಗಲೂ ಶೈನ್ನ ಸೂಚಿಸುವಂತಹ ಗ್ರಹ. ಎರಡನೇ ಭಾವ ಮುಖವನ್ನು ಸೂಚನೆ ಮಾಡುತ್ತೆ. ಹಾಗಾಗಿ ಇವರು ಕಪ್ಪಾಗಿದ್ರೂ ಸಹ ಇವ್ರ ಮುಖ ಏನೋ ಒಂಥರ ಹೊಳಿತಾ ಇರುತ್ತೆ, ಏನೋ ಒಂದು ಮುಖದಲ್ಲಿ ಏನೋ ಒಂದು ತೇಜಸ್ಸು, ಕಾಂತಿ ಅನ್ನೋದು ಇರುತ್ತೆ ಇವ್ರ ಮುಖದಲ್ಲಿ ಯಾವಾಗಲೂ ಅಂತ ಹೇಳ್ಬೋದು. ಇನ್ನೊಂದು, ಸೂರ್ಯ ಎರಡನೇ ಮನೆಯಲ್ಲಿದ್ದರೆ ಇವರ ಮಾತೇ ಒಂದು ಬೆಳಕು ಅಂತ ಹೇಳ್ಬೋದು. ಅಂದರೆ ಇವರು ಮಾತಾಡೋ ಮಾತೇ ಇನ್ನೊಬ್ಬರ ಮನೆಯ ಬೆಳಕಾಗಿರ್ತತೆ. ಇನ್ನೊಬ್ಬರಿಗೆ ಅದು ತುಂಬಾ ಉತ್ತಮವಾದ ಸಲಹೆಗಳು ಸಿಗುತ್ತೆ ಅವರಿಗೆ. ಕೌನ್ಸ್ಲಿಂಗ್ ಅನ್ನೋದು, ಕನ್ಸಲ್ಟೇಷನ್ ಅನ್ನೋದು ತುಂಬ ಚೆನ್ನಾಗಿ ಇವರು ನಿರ್ವಹಣೆ ಮಾಡ್ತಾರೆ ಅಂತ ಹೇಳ್ಬೋದು. ಇವರ ಮಾತೇ ಇನ್ನೊಬ್ಬರ ಮನೆಯ ಬೆಳಕಾಗಿರುತ್ತೆ ಅಂತ ಹೇಳ್ಬೋದು ಸೂರ್ಯ ಎರಡನೇ ಮನೇಲಿ ಇರುವಂಥ ಜಾತಕರವರಿಗೆ. ಇದು ಇವತ್ತಿನ ಸೂರ್ಯನ ಒಂದು ವಿಷಯವಾಗಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ಅನೇಕ ವಿಷಯಗಳ ಬಗ್ಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.